ಎಲ್ಲರಿಗೂ ನಮಸ್ಕಾರ. ನಾನು Anusha Creator. ಇಂದು ನಿಮಗೆ ಖಾರ ಪೊಂಗಲ್ ಮತ್ತು ಸ್ವೀಟ್ ಪೊಂಗಲ್ ಮಾಡೋ ವಿಧಾನ ತಿಳಿಸ್ತಾ ಇದ್ದೀನಿ. ಅದು ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನು ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಟು ಅದಕ್ಕೆ ಇನ್ನೂರು ಗ್ರಾಮಷ್ಟು ತುಪ್ಪ ಹಾಕಿ ಆ ತುಪ್ಪನ ಕರಗಿಸಿ, ಇವಾಗ ಹೆಸರುಬೇಳೆ ಒಂದು ಮುನ್ನೂರು ಗ್ರಾಮ್ ಹೆಸರುಬೇಳೆ ತಗೊಂಡು ಆ ಹೆಸರುಬೇಳೆನ ತೊಳೆದು ನೀರಲ್ಲಿ ನೀರು ಚೆನ್ನಾಗಿ ಬಸಿದ ಮೇಲೆ ಆ ಹೆಸರುಬೇಳೆ ಆ ಬಾಣಲಿ ಹಾಕಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಕೆಂಪಗಾಗೋವರೆಗೂ ತುಪ್ಪದಲ್ಲೇ ಹುರಿಬೇಕು. ಹೆಸರುಬೇಳೆನ ಚೆನ್ನಾಗಿ ಹುರ್ಕೋಬೇಕು. ಈಗ ಹುರಿದಿರೋ ಹೆಸರುಬೇಳೆನ ಮತ್ತು ಒಂದು ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ತುಪ್ಪ ಹಾಕಿ ಆ ತುಪ್ಪದಲ್ಲಿ ಹುರಿದಿರೋ ಹೆಸರುಬೇಳೆನ ಹಾಕ್ಕೋಬೇಕು. ತೊ ಕುಕ್ಕರಿಗೆ ಹಾಕ್ಕೊಂಡು ಮತ್ತು ಅಕ್ಕಿನ ಒಂದು ಮುನ್ನೂರು ಗ್ರಾಮ್ ಅಕ್ಕಿ ಅದನ್ನು ಕೂಡ ತೊಳೆದಿಟ್ಕೊಂಡು ಕುಕ್ಕರ್ಗೆ ಹಾಕ್ಕೊಳ್ತಾಯಿದ್ದೀನಿ. ಎರಡನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನೀರು ಹಾಕ್ಕೋಬೇಕು. ನೀರು ಯಾವ ಥರ ಮೆಜರ್ಮೆಂಟ್ ಹಾಕ್ಕೋಬೇಕಂದ್ರೆ ಹೆಸರುಬೇಳೆನೂ ಮತ್ತು ಅಕ್ಕಿನೂ ಒಂದು ಗ್ಲಾಸಲ್ಲಿ ಅಳತೆ ಮಾಡ್ಕೋಬೇಕು. ಎರಡು ಗ್ಲಾಸ್ ಆದರೆ ನಾಲ್ಕು ಗ್ಲಾಸ್ ಥರ ನೀರು ಹಾಕ್ಕೋಬೇಕು. ಆ ಥರ ಮೆಜರ್ಮೆಂಟ್ ಮಾಡಿ ಹಾಕ್ಕೋಬೇಕು. ಈಗ ನೀರು ಹಾಕಿ ಸರಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಇದಕ್ಕೆ ಮುಚ್ಚಳ ಮುಚ್ಚಿ ಮೂರು ವಿಜಿಲ್ ಬರೋವರೆಗೂ ವಿಜಿಲ್ ಹೊಡೆಸ್ಬೇಕು. ಮೂರು ವಿಜಿಲ್ ಬಂದಮೇಲೆ ತೆಗಿಬೇಕು. ಅದು ಚೆನ್ನಾಗಿ ಬೆಂದಿರುತ್ತೆ. ಈಗ ಮೂರು ವಿಜಿಲ್ ಆಯಿತು. ಇದನ್ನು ತೆಗೆದ್ರೆ ಎಲ್ಲ ಬೆಂದಿರುತ್ತೆ. ಈಗ ಇದರಲ್ಲಿ ಅರ್ಧ ಖಾರ ಪೊಂಗಲ್ಗೆ, ಅರ್ಧ ಸ್ವೀಟ್ ಪೊಂಗಲ್ಗೆ ತಗೊಳ್ತಾಯಿದ್ದೀನಿ. ಎರಡು ಖಾರ ಪೊಂಗಲ್, ಸ್ವೀಟ್ ಪೊಂಗಲ್ ಎರಡು ಮಾಡೋದಕ್ಕೆ ಒಟ್ಟಿಗೆ ನಾನು ಬೇಯಿಸ್ಕೊಂಡಿದ್ದೀನಿ, ಟೈಮ್ ಉಳಿತಾಯ ಆಗುತ್ತೆ ಅಂತ. ಈಗ ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಟು ಅದಕ್ಕೆ ತುಪ್ಪ ಹಾಕಿ ದ್ರಾಕ್ಷಿ ಹಾಕ್ಕೊಳ್ತಿದ್ದೀನಿ. ಈಗ ಸ್ವೀಟ್ ಪೊಂಗಲ್ ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗ್ ದ್ರಾಕ್ಷಿ ಹಾಕ್ಕೋಬೇಕು, ಗೋಡಂಬಿ ಕೂಡ ಹಾಕ್ಕೋಬೇಕು, ಮತ್ತು ಗಸಗಸೆನೂ ಹಾಕ್ಕೋಬೇಕು. ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಎಲ್ಲದನ್ನು. ಮಿಕ್ಸ್ ಮಾಡಿಕೊಂಡು ಏಲಕ್ಕಿ ಪುಡಿ ಹಾಕ್ಕೋಬೇಕು, ಗಸಗಸೆನೂ ಹಾಕ್ಕೋಬೇಕು. ಕೆಂಪಗಾಗೋವರೆಗೂ ಹುರ್ಕೋಬೇಕು. ಅದಕ್ಕೆ ಬೆಲ್ಲ ಹಾಕಬೇಕು. ಬೆಲ್ಲ ಹಾಕಿ ಬೆಲ್ಲ ಕರಗೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ತುಪ್ಪದಲ್ಲಿ ಹುರ್ಕೋಬೇಕು. ಈಗ ಒಣ ಕೊಬ್ಬರಿನ ತುರಿದಿಟ್ಕೊಂಡು ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಣ ಕೊಬ್ಬರಿನ ಹಾಕ್ಕೋಬೇಕು, ಹಸಿ ಕೊಬ್ಬರಿ ಹಾಕ್ಕೋಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಎಲ್ಲ ಕರಗಾಯಿತು. ಘಮ ಘಮ ಪರಿಮಳ ಬರಬೇಕು. ತುಂಬ ರುಚಿ ರುಚಿಯಾಗಿರುತ್ತೆ ಇದು. ತುಂಬ ಟೇಸ್ಟ್ ಸಹ ಕೊಡುತ್ತೆ. ಈಗ ನಾವು ಕುಕ್ಕರಲ್ಲಿ ಬೇಯಿಸ್ಕೊಂಡಿರ್ತಕ್ಕಂಥ ಅನ್ನನ ಹೆಸರುಬೇಳೆ ಮತ್ತು ಅಕ್ಕಿನ ಎರಡು ಬೇಯಿಸ್ಕೊಂಡಿದ್ದೀವಲ್ಲ ಪೊಂಗಲ್ಗೆ, ಅದರಲ್ಲಿ ಅರ್ಧ ಇದಕ್ಕೆ ಹಾಕ್ಕೊಳ್ತಾ ಇದ್ದೀವಿ ಸ್ವೀಟ್ ಪೊಂಗಲ್ಗೆ. ಹಾಕ್ಕೊಂಡು ಸರಿ ಮಿಕ್ಸ್ ಮಾಡ್ಕೋಬೇಕು.
ಮಾಡುವಾಗಲೇ ಘಮ ಘಮ ಪರಿಮಳ ಬರ್ತಾ ಇರುತ್ತೆ. ಮತ್ತು ಒಂದು ಒಂದು ಸ್ಪೂನ್ ತುಪ್ಪ ಹಾಕಿ ಮಿಕ್ಸ್ ಮಾಡಿ ಇಡಬೇಕು. ಇವಾಗ ಸ್ವೀಟ್ ಪೊಂಗಲ್ ರೆಡಿ ಆಯಿತು. ಈಗ ಖಾರ ಪೊಂಗಲ್ಲಿಗೆ ಮತ್ತೆ ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಟು ಬಿಸಿ ಮಾಡೋಕ್ಕಿಟ್ಟು ಅದಕ್ಕೆ ತುಪ್ಪ ಹಾಕ್ಕೊಂಡು ತುಪ್ಪಕ್ಕೆ ಸಾಸಿವೆ ಹಾಕ್ಕೋಬೇಕು, ಜೀರಿಗೆನೂ ಹಾಕ್ಕೋಬೇಕು, ಉದ್ದಿನಬೇಳೆ ಸ್ವಲ್ಪ ಹಾಕ್ಕೋಬೇಕು, ಕರಿಬೇವು ಸೊಪ್ಪು ಹಾಕ್ಕೋಬೇಕು, ಹಸಿಮೆಣ್ಸಿನ್ಕಾಯಿ ಎರಡು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಕೋಬೇಕು. ಅದೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಎರಡು ಚಕ್ಕೆ ತುಂಡು ಹಾಕ್ಕೋಬೇಕು, ಹಾಗೆ ಒಂದೆರಡು ಲವಂಗ ತುಂಡು ಹಾಕ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಕಾಳು ಮೆಣಸು ಸ್ವಲ್ಪ ಒಂದು ಹತ್ತು ಕಾಳು ಕಾಳು ಮೆಣಸು ಹಾಕ್ಕೋಬೇಕು. ಈಗ ಏಲಕ್ಕಿ ಪುಡಿನೂ ಹಾಕ್ಕೋಬೇಕು ಸ್ವಲ್ಪ ರುಚಿಗೆ, ಗೋಡಂಬಿನೂ ಹಾಕ್ಕೋಬೇಕು. ಏಲಕ್ಕಿ ಪುಡಿ ಹಾಕೋದ್ರಿಂದ ತುಂಬ ಟೇಸ್ಟ್ ಕೊಡುತ್ತೆ ಖಾರ ಪೊಂಗಲ್ಗೆ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋಬೇಕು. ಸರಿ ಮಿಕ್ಸ್ ಮಾಡ್ಕೋಬೇಕೀಗ. ತುಂಬ ಟೇಸ್ಟಾಗಿರುತ್ತೆ. ಎಲ್ಲ ಬಾಡಿದ ಮೇಲೆ ಒಣ ಕೊಬ್ಬರಿ ತುರಿದಿಟ್ಟಿರ್ತಕ್ಕಂಥ ಒಣ ಕೊಬ್ಬರಿನ ಹಾಕಿ ತುಪ್ಪದಲ್ಲಿ ಬಾಡಿಸ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ನೀವು ಬಾಡಿಸುವಾಗಲೇ ಒಳ್ಳೆ ಘಮ ಘಮ ಪರಿಮಳ ಬರ್ತಾ ಇರುತ್ತೆ. ಈಗ ಉಳಿದ ಪೊಂಗಲದ ರೈಸನ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಈಗ ಖಾರ ಪೊಂಗಲ್ಲು ರೆಡಿ ಆಗ್ತಾಯಿದೆ. ತುಂಬ ರುಚಿಯಾಗಿರುತ್ತೆ, ಟೇಸ್ಟಾಗಿರುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.